ಯಪ್ಪ, ಈಗಿಂದ ಏನ್ ಚಂದ ಐತೆ ಯಪ್ಪ.
ಹಾ. ಏನು ಲೇ?
ತುಟ್ಟಿ.
ಆಹಾ, ಈ ಸದ ಅದ ಕಟ್ಟಿ.
ಆಯ್ತು ಕೊಡಿ.
ಹೊಡಿಲ.
ಹಾ.
ಸುಸ್ತಾದಾಗ ಕುಡಿಬೇಕು ನೀರು.
ಹೌದು.
ನಮ್ ದೋಸ್ತರು ಕುಡಿತಾರ ಬೀರ. ಈ ಹುಡುಗಿ ಊರೈತಿ ಬಿಜಾಪುರ.
ಹಾ.
ನಮ್ಮ ದುರ್ದುಂಡಿ ಹುಡುಗರ ಕೈಯಾಗ ಸಿಕ್ಕ್ರ ಬೆಳತಾನ six four six four
ಏ, ಏನು ಯಪ್ಪ, ಏನು?
six four I P L match ಏನ್ ನಡ್ದಾವಲ್ಲ.
I P L match ನಾವು ತಪ್ಪೇ ತಿಳ್ಕೊಂಡೆ.
ಹಾ. ಹೌದಾ? ನೀ ಏನ್ ತಿಳ್ಕೊಂಡಿ?
ಸೊಳ್ಳೆ ಮಗನೇ, ಸಿಕ್ಸ್ ಫೋರ್ ಅನ್ನ ಶೆಡ್ಡಿ ಹೋಯ್ತಾರ ಮಾಡಿದ್ದೆ ಆಕಿನ.
ಹಾ. ಯಾರ?
ಹುಡುಗರು.
ಯಾರ ಅಣ್ಣ?
ನಮ್ಮ ಹುಡುಗ.
ಶೆಡ್ಡಿಗೆ ಯಾರು ಇದ್ರ ಕೈ ಎತ್ರಪ್ಪ. ಹಾ, ಅದಾರ.
ರಗಡ ಮಂದಿ ಅದಾರ ಹೇಳಿ.
ಹಾ.
ಬಿಟ್ರೆ ನಿನ್ನೂ ಹೋಯ್ತಾರ.
ಯಾರು ಐತ್ರಪ್ಪ ನನ್ಗ? ಬರ್ರಿ, ಕೋಲಾಟ ಆಡೋಣ.
ನೋಡು ಯಪ್ಪ, ರಗಡ್ ಮಂದಿ ಅದಾರ ನಿನ್ನ ಒಯ್ಯಾಕ.
ಕೋಲಾಟ. ತಿಳಿದಾಟ ಆಡೋಣ ಬರ್ರಿ.
ಅಲ್ಲ, ಹಂದಿಕಿನ ಎಟ್ ಎತ್ತರಿಲ್ಲ, ಎಟ್ಟು ಎಟ್ಟು ಮಾತಾಡ್ತೀಯ?
ಹಾ.
ಹಾ?
ಏನಂತ?
ಹಾ?
ಹಂದಿಕಿನ ಎತ್ತರಿಲ್ಲ,
ಹಂದಿಕ್ಕಿಂತ
ಅಂದಿಕ್ಕಿದ.
ಎತ್ತರಿಲ್ಲ.
ಅವಂದ ಎತ್ತರ ಐತಲ್ಲ.
ಏನದು?
ಏನ್ಲೇ?
ಏನು?
ನಿನ್ನೆ ಹೇಳಪ್ಪ ಬಿಡಿಸಕಿಗೆ.
ಕೈಯನ್ ಮಾಯ್ಕೊಲೆ.
ಆ ಹಂಗ ಗ್ಯಾಪ್ ಕೊಡ್ಬೇಡ.
ಯಾವ ಕೊಡ್ಬೇಡ, ತುಂಬಾ ಬರ್ತಾಳ.
ಈಗ ತಾನೇ ಆಗಮಿಸಿದ
ಶಂಕ್ರ್ಯ, ಬೇಕಾದ್ರ ನಮ್ಮ ತಂಗಿ ಗಪ್ಪು, ನಿನ್ ಕಾಲು ಮುಗಿತೀನಿ, ನಿನ್ ಕೈ ಮುಗಿತೀನಿ, ನಮ್ಮ ಅವ್ವಗ್ ಬಿಟ್ಟು ಬಿಡ್ಲಿ ಮುದುಕಿದಾಳ.
ಗೆದ್ದ ಶಂಕರ್ ಮಾಮನವರು,
ಏ ಆ ಬಡ್ಸಿ ಮಗನ.
ದಯಮಾಡಿ ಎಲ್ಲರೂ ಕುತ್ಕೊಳ್ಳಿ. ಈಗ ತಾನೇ ಆಗಮಿಸಿದ ಈ ನಮ್ಮ ಗಿಡ್ಡ ಶಂಕರ್ ಅವರು ವೇದಿಕೆ ಮೇಲೆ ಬಂದಿದ್ದಾರೆ. ಇವರಿಗೂ ಕೂಡ ಜಾತ್ರಾ ಕಮಿಟಿ ಅವರು ಶಾಲು ಹೊದಿಸಿ ಸ್ವಾಗತಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಅದೇ ರೀತಿಯಾಗಿ ಹನುಮಂತ್ ಆಲಿಮಟ್ಟಿ ಅವರ ಸಹಪಾಠಿ ಅವ್ರಿಗೂ ಕೂಡ ಈ ವೇದಿಕೆಗೆ ಸ್ವಾಗತ ಮಾಡ್ತೀನಿ.
ಓಕೆ, ನೇರವಾಗಿ ಕೂಡ ಅವ್ರ ಕೈಯಲ್ಲಿ ಮೈಕನ್ನು ಕೊಡ್ತೀವಿ ನಮ್ಮ ಗಿಡ್ಡ ಶಂಕರ ಮತ್ತು ನಮ್ಮ ಹನುಮಂತ.
ಮೇಲೆ ಗಾದಿ ಹೆಂಗದ್ರಿ ಅಪ್ಪ ನಮ್ಮ ಸಿಂಗಲ್ ಇರೋ ಮಂದಿ? ಆರಾಮದ್ರಣ್ಣ? ಎಷ್ಟು ಮಂದಿ ಸಿಂಗಲ್ ಅದ್ರಿ? ಎಲ್ಲಾರು ಕೈ ಹತ್ರಿ.
ಎಲ್ಲ ಡಬಲ್ ಅದರು.
ನೋಡ್ರಿ, ಮುಂದಿನ ವರ್ಷ ಜಾತ್ರೆ ಅನ್ನೋಕ ಒಂದು ಚಲೋ ಹುಡುಗಿನ ಹಿಡೀರಿ, ವರ್ಷಕ್ಕೆ ಎರಡು ಹಡಿರಣ.
ಹಲೋ, ಏನೋ ಮಾಡೋದು ಬಿಡೋಣ, ಕನ್ಯಾನ ಕೊಡಲ್ರ. ಹಾ, ಇಲ್ಲಿ ಬತ್ ನಾವು ಹುಲಿ ಬೆಂಕಿ. ಏ ಕೊಡ ಕೊಡ.
ಹಡಕ್ ಕೊಡ್ರಿ, ಹಡಕ್ ಕೊಡ್ರಿ,
ಹಾ ಹಾ,
ಹಡಕ್ ಕೊಡ್ರಿ.
ಏನಂತ?
ಹಲೋ ಹಲೋ, ಸಮಾಧಾನ, ಎಲ್ರು ಸಮಾಧಾನ ಬೇಕು.
ತಗೋ.
ತಗೋ. ಅಣ್ಣ, ಯಾರು ಯಾರು ಬಾಯ್ ಮಾಡ್ಬಿಡಿ ಅಣ್ಣ, ನಮ್ ಶಂಕರಣ್ಣ ಬಂದಾನ. ಶಂಕರಣ್ಣ ತಗೋ.
ಹಾ, ಹಲೋ ಹಲೋ. ಏ ಅಪ್ಪ, ಇದು ಯಾವ್ರ?
ಓ ಇದು ಬೆಳಗಾವ್ ಜಿಲ್ಲಾ, ಬೆಳಗಾವ್ ಜಿಲ್ಲಾ ಗೋಕಾಕ್ ತಾಲೂಕ, ನಮ್ಮ ಗಂಡ ಮೆಟ್ಟಿನ ಊರ ದುರ್ದುಂಡಿ.
ಹಾ ಹಾ, ದುಡ್ದುಂಡಿ ಮೊದಲೇ ಹೇಳ್ಬೇಕಿಲ್ಲ ಹಾಫ್ ಸುಳೆ ಮಗನೇ.
ಹಾ
ಯಪ್ಪ, ದುಡ್ದಂಡಿ ಮ್ಯಾಗ ಒಂದ್ ಎಲ್ಲೋಡಿಮ.
ಹಾ ಹೊಡಿ.
ಎಲ್ಲರೂ ಹೆಂಗದಿರಪ್ಪ ದುಡ್ದುಂಡಿ ಮಂದಿ? ಎಷ್ಟೈತಿ ನಿಮ್ಮ ಊರಾಗ ತಿಂಡಿ?
ಏ
ಏ ತಿಂಡಿ ಅಲ್ಲ, ತಂಡಿ ತಂಡಿ ತಂಡಿ.
ಯಾರಿಗ್ರ ಹೊಡಿಸಿಲ್ಲ ಏ ಮಗನ?
ಇಲ್ಲಪ್ಪ, ಬಾಯಿ ಮಿಸ್ಟೇಕ್ ಆಗಿ ಬತ್ ಹೇಳೋದು.
ಹಾ ಆತೇಳ.
ಹಾ ಯಪ್ಪ, ಒಂದು ಡೈಲಾಗ್ ಹೊಡಿಯಲ್ಲ ನಮ್ಮ ಸಿಂಗಲ್ ದೋಸ್ತರ ಮ್ಯಾಗ.
ಹಾ ಯಾರ ಮ್ಯಾಗ? ಎಲ್ಲದಾರ?
ಅಣ್ಣ, ಸಿಂಗಲ್ ಹುಡುಗರು ಕೈ ಹತ್ತಿರಿ ಅದಾರಪ್ಪ.
ನಾಕ್ ನಾಕ್ ಹಡ್ದು ಸಿಂಗಲ್ ಅನ್ನಕತ್ತಾರಪ್ಪ. ಇರ್ಲಿ ತಗೋ. ಹಾ ಹೊಡಿಲ್ಯಾ ಅಣ್ಣ?
ಹಾ ಹೊಡಿ. ಹಾ
ಹೊಲ್ದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ.
ಹೌದು. ಹಾ
ವಯಸ್ ಮೂವತ್ ಮೂವತ್ತೈದು ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹಾ,
ದೇವ್ರ ಇನ್ನ ಎಷ್ಟು ದಿನ ಅಂತ ಹೊಡ್ಕೋಬೇಕು ನಮ್ ಸಿಂಗಲ್ ಇರೋ ಹುಡುಗರು ಅವ್ರದ್ದು ಅವ್ರ ಗಂಟಿ.
ಅರೆ ನಮ್ಮ ಅಪ್ಪ ಚಾಪ್ ಚಾಪಲೆ ಹುಚ್ಚಳ ಮಗಗ.
ಯಾಕ್ಲೆ ಏನಂದೆ?
ಹಾ, ಚಪ್ಪಾಳೆ ಹೊಡೆ ಅಂದಿನಿ.
ಚಪ್ಪಾಳೆ ಅನ್ನ ನೋಡ್ರಿ, ಚಪ್ಪಾಳೆ.
ಹಾ ಹೊಡಿ ಚಪ್ ಚಪ್ಪಲೆ. ಯಪ್ಪ ಹೊಡೆದೆ.
ಹಾ ಹಾ
ಇನ್ನೊಂದು ಹೊಡೆಯಲ್ಲ ನಮ್ಮ ದೋಸ್ತರ ಮ್ಯಾಗ.
ಯಾರ ಮ್ಯಾಗ? ಅವ್ರ ಯಾರು?
ನಮ್ಮ ಕುಡುಕ ದೋಸ್ತರು.
ಎಲ್ಲದಾರ?
ಅಣ್ಣ, ಕುಡುಕ ದೋಸ್ತರು ಕೈ ಹತ್ತಿರಿ.
ಯಾರು ಇಲ್ಲೋಲೆ?
ಏ ಅದಾರ ಯಪ್ಪ,
ಅದಾರ?
ಈಗ ನೋಡಲ್ಲಿ ಕೈ ಹತ್ಯಾರ.
ಹೊಡಿಲ.
ಹೊಡಿ.
ಬಿಸಿಲಾಗ ಹಿಡಿತಾರ ಛತ್ರಿ, ಕತ್ತಲ್ದಾಗ ಹಿಚಕ್ತಾರ ಬ್ಯಾಟ್ರಿ.
ಹೌದು. ಹಾ
ನಮ್ಮ ದೋಸ್ತೊಬ್ಬ ಹೋಗ್ಯಾನ ಮಿಂಟ್ರಿ.
ಹಾ
ಒಂದು ಹುಡುಗ್ಯಾರ ಬೀಳಾರ್ದಕ್ಕ ಫುಲ್ ಕುಡ್ದ ನಡಕತ್ತಾರ ಈ ಊರಾಗ ನಮ್ ದೋಸ್ತ್ ಕಂಟ್ರಿ.
ಹೌದು, ಹೊಡ್ರಿ ನಿಮ್ಮ ಅಪ್ಪ ಚಪ್ ಚಪ್ಪಲ್ ಹುಚ್ಚಳ ಮಗಗ. ನಾವು ಏನ್ ಹೇಳ್ತಾನ ಏನಿಲ್ಲ.
ಶಂಕರ ಏನಂದೆ?
ಚಪ್ಪಾಳೆ ಹೊಡಿ ಅಂದಿನ ಹೇಳು.
ಚಪ್ಪಾಳೆ ಹೊಡಿ ಅಂದ ಹೇಳ್ರಿ.
ಯಪ್ಪ, ನೀನು ಕಿವಿ ಕಿವಿಡೋದಲ್ಲ ಸ್ವಲ್ಪ.
ಸ್ವಲ್ಪ ಮಬ್ಬಗೆ ಅವಳು.
ಹಾ ಮಬ್ಬ ಹೇಳ ದವಾಖಾನೆ ಹೋಗ್ಬ,
ಹಾ ರೊಕ್ಕ
ನಿಮ್ಮ ಮಾಯಿ ಕೊಡ್ತಾ. ಹಾ ಯಪ್ಪ ಹೊಡೆದೆ.
ಹಾ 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 ಯಾರ ಮ್ಯಾಗ?
ಇನ್ನೊಂದು ಹೊಡಿಯಲ್ಲ ನಮ್ಮ ಹಾಕಿದಾರ ಮ್ಯಾಗ.
ಎಲ್ಲದಾರ?
ಏ ನೋಡು ಯಪ್ಪ, ಈ ಕಡೆ ಕೂತಾರ.
ಅಕ್ಕಂಗರ್ ಕೂತಾರ,
ಈಗ ನೋಡಿ, ಈ ಕಡೆ ಕೂತಾರ, ಈ ಕಡೆ ಕೂತಾರ.
ಎಲ್ಲಾ ಕಡೆ ಕುಂತಾರ.
ಹಾ ಹೊಡಿ ನಮ್ಮ ಅಕ್ಕದಾರ ಮ್ಯಾಗ.
ಅವ್ರ ನಿನ್ಗೆ ಹೆಣ್ಣು ಕೊಡ್ತಾರನ?
ಕೊಡಂಗಿಲ್ಲೇನು?
ಕೇಳು.
ಯಾಕಾರ ನಾನು ಹೆಣ್ ಕೊಡೋರ್ ಕೈ ಹತ್ರಿ.
ಈಗ ಇವ್ ಯಾರು ಹೆಣ್ಣು ಕೊಡ್ತಾರ ಕೈ ಹತ್ರ ನೋಡೋಣ.
ಎತ್ತಾರಪ್ಪ.
ಯಾರೊಬ್ರು ಇಲ್ಲ ಮಗನ ಈ ಊರಾಗ.
ಏ ಯಪ್ಪ, ಎತ್ತಿದ್ರು, ಕೈ ತಲೆ ಇಳಿಸಿದ್ರು.
ಹಾ ಯಾರವ್ರು?
ಆ ಮುದುಕಿ.
ಆ ಮುದುಕ?
ಹ್ಮ್.
ಆ ಮುದುಕಿ ಮಾಡ್ಕೋತೇನ?
ಏ ಇಲ್ಪ.
ಅಲ್ಲ ಮಗನ.
ನೋಡಿ.
ಹೊಡಿಲ.
ಹಾ.
ಅಡಿಗೆ ಮಾಡಕ್ ಬೇಕು ಒಲಿ, ಒಗ್ಗರಣೆ ಕೊಡಾಕ್ ಬೇಕು ಬೆಳ್ಳುಳ್ಳಿ, ನಮ್ಮ ಆರ್ ಸಿ ಬಿ ಟೀಮ್ನ್ಯಾಗಿರ್ಬೇಕು ವಿರಾಟ್ ಕೊಹ್ಲಿ, ನಮ್ಮ ಅಕ್ಕ ತಂಗರ ಕೊಳ್ಳಾಗ ಯಾವತ್ತೂ ನಗನಗ್ತಾ ಇರ್ಬೇಕು ನಮ್ಮ ಮಾಮಗಳು ಕಟ್ಟಿರೋ ತಾಳಿ.
ಹೌದು. ಹಾ. ಹಾ. ಅರೆ ನಮ್ಮಪ್ಪ ಚಪ್ಪಾಳೆ. ಅವನು ಅವನು ಹೇಳಂದ್ರೆ ಎಂತಿಂತ ಹೇಳ್ತಾನ ನೋಡಿ ಡೈಲಾಗ್.
ಇದು ಚಂದ ಐತ್ಲಿ.
ಹಾ.
ಹಾ.
ಯಪ್ಪ.
ಹಾ.
ಹೊಡೆದೆ.
ಹೊಡೆದೆ.
ಇವ್ರು ಯಾರು ಗೊತ್ತೇನ?
ಯಾರು?
ಈಕೆ ಯಾರು ಗೊತ್ತು?
ಇವ್ರ ರಾಷ್ಟ್ರ ಜ್ಯೋತಿ ಏನು ಬಿಜಾಪುರ ಲಕ್ಷ್ಮಿ?
ಈಕಿ ಈಕಿ ಕೇಳಾಕತ್ತೀನ.
ಕರಿ, ನೀನ ಕರಿ.
ಬ- ಬಾರ ಬುಗ್ನಿ. ಹಾ ಯಪ್ಪ.
ಇವ್ರ ಇವ್ರು ನನಗೆ ಬಾಳ ಪರಿಚಯ.
ಹಾ.
ಇವ್ರ ಊರು ಇಂಡಿ.
ಎಟ್ಟೈತ್ ಕೇಳೋರು ಊರ ತಿಂಡಿ ಗೊತ್ತಾಕತಿ ಏನು ಯಪ್ಪ?
ಸಾಣದೈತ್ ನಿಂದ.
ದೊಡ್ಡದೈತಿ ನಂದು, ಇಂಥದೈತಿ. ತಪ್ಪು ತಿಳ್ಕೊಬೇಡ್ರಿ ಅಣ್ಣ. ಮನಸ್ಸ ಮನಸ್ಸು ಮನಸ್ಸ.
ಇವನ್ ಮನಸ್ಸು ಇವ ಸಣ್ಣವದನ್ರಿ, ಇವನ್ ಬಾಳ ದೊಡ್ಡದೈತಿ.
ಹಾ. ಹಾ ಯಪ್ಪ.
ಅದಲ್ಲ,
ಏ ತಪ್ಪು ತಿಳ್ಕೊತಿ ಹಂಗ ನೀ.
ಅವ ಹೇಳ್ತಾನ
ಮನಸ್ಸ. ಹಾ.
ಮನಸ್ಸು ದೊಡ್ಡದ.
ಎಡ್ಡಿ ಹೋಗ್ಯಾನ ಏನ್ ಹೇಳು.
ಯಾರ ಕಡೆ?
ಯಪ್ಪ.
ಹಾ.
ಈಕಿನ ಮ್ಯಾಗ ಒಂದ್ ಹೊಡಿಯಲ್ಲ.
ಹೊಡಿಲ್ಯಾ?
ಹಾ ಯಪ್ಪ.
ಹಾ, ಮತ್ತೆ ಯಾಕೆ ಬಿಟ್ಟು? ಹಾ, ಅವ್ರ ನಮ್ಮ lady tiger, Lady tiger.
ಇವ್ರ್ಯಾರು? ಹಾ. tiger. ಇವ್ರು ಇವ್ರ ಮ್ಯಾಗ ಒಂದ್ ಕಟ್ಟಿಲ್ಲ.
ಹಾ. ಕಟ್ಟಿಲ್ಲ.
ಏನ್ ಕಟ್ಟಿತಿ?
ನೀ ಏನಂತೆ ಅದೇ ಕಟ್ಟಿದ್ದೀನಿ.
ಡೈಲಾಗ.
ಬೇರೆ ಕಟ್ಟಿಲ್ಲ.
ಹಾ.
ನನ್ನ ಊರೈತಿ ಆಲ್ಮಟ್ಟಿ, ನಾ ಹೇಳ್ತೀನಿ ಎದಿ ಮುಟ್ಟಿ, ನಮ್ ದೋಸ್ತ್ರೆಲ್ಲಾರು ನಿಂತಾರ ಇಲ್ಲಿ ತಂಡ್ಯಾಗ ತಡಿ ತಟ್ಟಿ, ಉತ್ತರ ಕರ್ನಾಟಕದೊಳಗೆ ಫೇಮಸ್ ಜೋಳದ ರೊಟ್ಟಿ, ಏನು ಪಳ ಪಳ ಹೊಳಕತ್ತಾವ್ರಿ ರಾಷ್ಟ್ರ ಜ್ಯೋತಿ ತುಟ್ಟಿ.
ಹೌದು. ಹಾ. ಹಾ. ಹೌದು. ಏ ಎಷ್ಟು ನಂಬರ್ ಅದಾವ ಬೂಟ್? ಎಷ್ಟು ನಂಬರ್ ಅದಾವ? ನಲ್ವತ್ತೊಂದ. ಆ ಸುಳ ಮಗ ಮಾರ್ ಮಾರ್ ಹೊಡಿ. ಅವ್ನು ಏನ್ ತುಟ್ಟಿ ಹೊಡಿ ಆಕಿನೇ ನೋಡಿ ಅಂತದು.
ಮತ್ ನೀ ಹೊಡಿ ಅಂದ್ಯಲ್ಲ
ಹಲೋ ಹಲೋ.
ಅವನವನ್ ಚಲೋ ಡೈಲಾಗ್ ಹೊಡಿ ಅಂದ್ರೆ ಅವನವನ್ ತುಟ್ಟಿ ಏನೇನ್ ಹೇಳ್ತಿ?
ಕಟ್ಟಿ. ನಿನ್ನ ಕೂಡ ನಾವು ಬಾಳೆ ಮಾಡೋದ ತಪ್ಪು ಮಗನ. ನೆಕ್ಸ್ಟ್ ಇನ್ನೊಂದು ಹೊಡಿಲಿ ಆದ್ರ ಚಲೋದ್ ಹೊಡಿಲೆ.
ಹಾ ಚಲೋದ್ ಹೊಡಿ. ಹಾ.
ಬಿಜಾಪುರ್ ಪಾಸಿಂಗ್ ಇಪ್ಪತ್ತೆಂಟು, ಬಿಜಾಪುರ್ ಪಾಸಿಂಗ್ ಇಪ್ಪತ್ತೆಂಟು.
ಹೌದು. ಹಾ.
ಇವತ್ತು ನಾ ಇಲ್ಲಿ ಆಗ್ಯಾವಿ ಮೀಟ್.
ಹಾ.
ನಮ್ಮ ದುರ್ದುಂಡಿ ಹುಡುಗರು ಇವತ್ತ ಬೆಳತಾ ಫುಲ್ ಬಿಡೋದಿಲ್ಲ, ಫುಲ್ ನೈಟ್.
ಓ
ಏ ಏನು ಮಾಡದ ಏನಾರು ಮಾಡಂಗದಾರ ಹೇಳು.
ಏ ಹಂಗನ ಬಿಡ ನಮ್ಮ ಹುಡುಗರ ಬಗ್ಗೆ. ಅಣ್ಣ ಇಷ್ಟೆಲ್ಲ ಡೈಲಾಗ್ ಇಷ್ಟೆಲ್ಲ ಡೈಲಾಗ್ ಹೇಳ್ತಿರಲ್ಲ, ನಮ್ಮ ಆರ್ ಸಿ ಬಿ ಮೇಲೆ ಒಂದು ಡೈಲಾಗ್ ಹೇಳ್ರಲ್ಲ ನೋಡೋಣ ಅಂತ.
ಸೆಟ್ಟಿಗೆ ಹಾ ಹಾ ಆರ್ ಸಿ ಬಿ
ಹಾ, ಆರ್ ಸಿ ಎಷ್ಟು ಜನ ಇದ್ರಿ ಇಲ್ಲಿ?
ಕೈ ಎತ್ತಿ ನೋಡ್ರಿ.
ಹೌದು, ಜೈ ಆರ್ ಸಿ ಬಿ. ಅಣ್ಣ ಹೇಳಿ ಈಗ.
ಚಲೋದ್ ಹೇಳ್ಬೇಕಪ್ಪ ನೀ.
ಊರೂರ ಪುಗ್ಗ ನೀ ಮಾರಾಕಿ,
ಹಾ ಓಕೆ, ನೀನ್ ಯಾರು ಮತ್ತೆ?
ನನ್ನ ಅಂಗಿ ಹಿಡಿದ ನೀ ಜಗ್ಗಾಕಿ,
ಟೀ ಶರ್ಟ್ ಹಾಕೊಂಬಂದಿರಿ.
ನನಗೇನಂತ ನೀ ತಿಳ್ಕೊಂಡಿದ್ದಿರ್ಬೋಕಿ.
ನೀನ ತಿರ್ಗೋಗಿ ನಾವಲ್ಲಪ್ಪ.
ಆರ್ ಸಿ ಬಿ ಹುಡುಗ ನನ್ನ ಪುಲ್ಲ ಕಡಕ,
ಹಾ ಮತ್ತ
ಸಿ ಎಸ್ ಕೆ ಹುಡುಗಿ ನೀ ಅತಿ ಬಡಕ,
ಏ ನಾ ಆರ್ ಸಿ ಬಿ ಇದೀನಿ, ಸಿ ಎಸ್ ಕೆ ಏನಲ್ಲ, ಆರ್ ಸಿ ಬಿ ಫ್ಯಾನ್ ನಾನು ಸಹ.
ನಮ್ಮ ತಂಟಕ ಬಂದರ ಮುರಿತೀನಿ ಎಡಕ.
ಸಿ ಎಸ್ ಕೆ ಯಾರಿಲ್ಲ.
ಸಿ ಎಸ್ ಕೆ ಹಣ ಎಷ್ಟು ಮಂದಿ ಹೇಳ, ಅದನ್ನು ಹೊಡೆದು ಬಿಡ್ತೀನಿ. ಸಿ ಎಸ್ ಕೆ ಸಿ ಎಸ್ ಕೆ
ಏ ಅಪ್ಪ, ಏಯ್ ಸೇಸೆ ಬೇಡ, ಆರ್ ಸಿ ಬಿನ ಹೊಡಿ ನೀ.
ಹಾ ಆರ್ ಸಿ ಬಿ ಹೊಡಿಲ.
ಹಾ, ಆರ್ ಸಿ ಬಿ ಹೊಡಿಲಿಕ್ಕಂದ್ರ ನಮ್ಮ ಹುಡುಗರು ಚಾಪ್ ಚಾಪಲ್ ಹೊಡಿತಾರ ನಿನ್ನ. ಹಾ
ಬರೀ ಹೊಡ್ಸಕ ನಿಂತಿಯಲ್ಲೋ.
R C R C B ಹುಡುಗರು ಇದ್ದಂಗ ಹುಲಿ,
ಹೌದು.
ಹೌದಾ? ಇಲ್ಲಿ
ನಾವು ಎಷ್ಟು ಕುಡಿದ್ರು ಹೊಡೆಯಲ್ಲ ಜೋಲಿ.
ಹಾ
ಜೋಲಿ
ಹೇಳಿ ಕೇಳಿ ನಾವು ಅದೇವಿ ನಮ್ಮ ಬಾಸ್ ವಿರಾಟ್ ಕೊಹ್ಲಿ.
ಅದಿರಿ. ಹೌದು
ಹೌದು, ಹೊಡ್ರೋಣ ಅವನ.
ಮತ್ತ ಹ
ಯಪ್ಪ, ಏನ್ ಹೇಳಿದ್ದೀನಿ ನನಗೆ?
ಯಾವ್ದು?
ಆ ಯಾವ್ದು?
ಹಾ ಇನ್ನೊಂದು ಆರ್ ಸಿ ಬಿ ಮ್ಯಾಗ ತಗೋತೀನಿ.
ಚಲೋ ಹೇಳು.
ಚಲೋದ ಹೇಳ.
ಹಾ
ಎ ಆದ್ಮ್ಯಾಗ ಬರ್ತೈತಿ ಬಿ, ಕರೆಂಟ್ ಕೊಡಕ್ ಬೇಕ ಕೆ ಬಿ.
ಹೌದು. ಹಾ
ಬೇಬಿ,
ಈ ಸಲ I P L ದೊಳಗ ಪಕ್ಕಾ ಧೂಳ ಎಬ್ಬಿಸ್ತೈತೆ ನಮ್ಮ ಆರ್ ಸಿ ಬಿ.
ಹೌದು. ಅಯ್ಯೋ ಅವನು
ಈ ಸಲ
ಕಪ್ಪ
ನಮ್ದ.
ಕಪ್ಪ ಇವ್ರಪ್ಪ ನಮ್ಮವ್ರ.
ಹೌದು ಬಿಡು, ಅದೇನ್ ಕರೆ
ಹಾ
ಯಪ್ಪ,
ತಯಾರಿಸೋದು
ಹಾ ಹಾ ಯಾರ ಇವ್ರು?
ಎಲ್ಲರ ಮ್ಯಾಗ ಹೊಡೆದೆ. ಅವ್ರು ಯಾರು ಗೊತ್ತೇನ? ಇವ್ರು
ನಮ್ಗೆ ಅನ್ನ ಹಾಕೋ ದನಿಲಿ.
ದೇವ್ರು
ಮಹಾಪ್ರಭುಗಳೇ, ನೀವೇ ನಿಲ್ಲಿ.
ಹಾ
ಬಾಟ್ ಹಿಡ್ಕೊಂಡ್ ನಿಂತಿದ್ದೀರಾ.
ಶಂಗ ಹರಿಯಾಕ್ ಬಂದಾನ.
ಏ ಏನದು ಶೇಂಗಾ
ಶಂಗ ಶಂಗ
ಲೇ ಮಗನ, ಏ
ಶೇಂಗಾ ಅನ್ನನ್ರಿ ಅವ ಮತ್ತೆ
ಶೇಂಗ.
ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ, ಹಂಗ ಅನ್ಬೇಡ.
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ರು.
ಹಾ
ನಾನು ವಿಷ್ಣು ಅಣ್ಣ, ವೀರು, ಮೈಲಾರಣ್ಣ, ನಾಲ್ಕು ಮಂದಿ ಅಣ್ಣತಮ್ರದೇವಿ ಮಗನ, ಹುಷಾರಿರು.
ಏಸ್ ಮಂದಿ?
ಏ ನಾನು ಅದನ್ನ ಹೇಳ, ನಮ್ಮ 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 ತಮ್ಮ ನಮ್ಮ
ನಾಲ್ಕು ಮಂದಿ ಅಣ್ಣತಮ್ರದೇವಿ ಹುಷಾರಿರು.
ನಾಲ್ಕು ಮಂದಿ.
ಹಾ
ಐದು ಮಂದಿ ಇದ್ರೆ ಏನ್ ಶೇಂಗಾ ಹರ್ಕೊಳ್ಳೋರು ಇರ್ತೀರಿ?
ಶೇಂಗಾ ಶೇಂಗಾ ಶೇಂಗಾ.
ಶೇಂಗಾ ಶೇಂಗಾ ಶೇಂಗಾ.
ಹಾ ಏ
ಶೇಂಗಾ
ಹಾ ಅದೇ ಶೇಂಗಾ.
ಕರೆಕ್ಟ್ ಹೇಳ್ಬೇಕು ನೀನು, ತಪ್ಪು ತಿಳ್ಕೊತಾರ ಅವ್ರಲ್ಲಿ. ಹಾ ಶೇಂಗಾ
ಆತಳ ನಾವು ಸೀಸನ್ದಾಗ ಹರಿತೇವ ಮಗನ.
ಹಾ
ಮತ್ತ
ಡೈಲ ಹೊಡು ನೀನು, ಅವನು ಹಾಫ್ ಸುಳೆ ಮಗನೇ.
ಯಾರ ಮ್ಯಾಗ ಹೊಡಿಲಿ ಮಗನ?
ನಮ್ಮ ಅನ್ನದಾತರು ಬಾರಿ ಅವನು ಅವನು ಏನು.
ಅನ್ನದಾತ್ರ ಬರ್ರಿ, ಅನ್ನದಾತ್ರ.
ಇಲ್ಲಿಗೆ ಬಂದು ಹೋಗಿ ಒಳ್ಳೆ ಕುಂತ್ರಪ್ಪ ನೀವು ಶೇಂಗಾ ಗೇಂಗಾ ಅಂದ್ರಿ ಮತ್ತೆ.
ಹಾ ಶೇಂಗಾ ಹಂಗ ಅನ್ಬ್ಯಾಡ್ಲಿ, ಅನ್ನ ಅನ್ನ ಹಾಕು ಅನ್ನದಾತವ.
ಆಯ್ತು.
ಹೊಡಿಲ ಡೈಲಾಗ.
ಹಾ
ಡಿ ಬಾಸ್ ಸಿನಿಮಾ ಯಜಮಾನ,
ಹೌದು.
ಯಜಮಾನ
ಕಿಚ್ಚ ಬಾಸ ಸಿನಿಮಾ ಪೈಲ್ವಾನ,
ಪೈಲ್ವಾನ
ಪೈಲ್ವಾನ
ನಮ್ಮ ಧ್ರುವ ಬಾಸ ಸಿನಿಮಾ ಮಾರ್ಟಿನ,
ಮಾರ್ಟಿನ
ಮಾಡ್ತೀನ.
ಅಪ್ಪು ಬಾಸ ಸಿನಿಮಾ ಮಿಲನ.
ಹೌದು.
ಮಿಲನ.
ಈಗ ಉತ್ತರ ಕರ್ನಾಟಕದೊಳಗೆ ಏನ್ರ ಟ್ರೆಂಡ್ ಇತ್ತಂದ್ರ ಅದು ಒಂದ ಅದ್ವಿಕಾ ಮೆಲೋಡಿಸ್ ನಮ್ ವಿಷ್ಣು ಅಣ್ಣ.
ಏ ಬರ್ಲಿ ಒಂದ್ಸರಿ ಜೋರ
ಚಪ್ಪಾಳೆ.
ಹೊಡ್ರಣ್ಣ, ಜೋರ ಚಪ್ಪಾಳೆ ಹೊಡ್ರಿ ನಮ್ಮ ಅಪ್ಪ ಚಪ್ ಚಪ್ಪಲಿ ಹೊಡ್ರಿ.
ಚಪ್ಪಾಳೆ ಕೊಡ್ಬೇಕ್ರಿ. ಏ ಕೊಡ್ರಿ ಒಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಹಾ
ಸುಮ್ ಕುಂತ ಏನ್ ಮಾಡ್ತೀರ ಅಂತೀನಿ.
ಯಪ್ಪ ಹೊಡೆದೆ.
ಹಾ ಹೊಡೆದೆ.
ಇವ್ರು ಯಾರು ಗೊತ್ತೇನು?
ಯಾರು ಇವ?
ಹ್ಞೂ
ಎಷ್ಟರ ಸೊಕ್ಕ ಹೇಳ ಲಕ್ಷ್ಮಿ ಸಾಹಿತ್ಯ ಬರ್ದಾರ ಇವ್ರ.
ಇವ್ರೇನು?
ಹಾ
ಬರ್ರಿ ಇಲ್ಲಣ್ಣ,
ಬಾ, ನಿನಗೂ ಬಿಡಲ್ ಬಾ.
ಬಾಯ್ ನಿಮಗೆ ಬಾಯ್.
ಬರ್ರಿ ಬರ್ರಿ.
ನೀ ದೌಡ್ ಬರ್ಲಿ ಅಂದ್ರೆ ಶೆಟ್ಟಿಗೆ ಹೋಯ್ತಾನ ಮಗ.
ಅಯ್ಯ ಅಣ್ಣ, ಫೀಲಿಂಗ್ ಸ್ಟಾರ್ ನೋಡು, ಫೀಲಿಂಗ್ ಸ್ಟಾರ್ ವೀರು ಜಮಖಂಡಿ.
ಫೀಲಿಂಗ್ ಸ್ಟಾರ. ಹಾ ಹಾ ಕಟ್ಟಿಲ್ಲ
ಯಪ್ಪ ಇವ್ರ ಮ್ಯಾಗ ಒಂದ್ ಹೊಡಿಯಲ್ಲ, ಏನ್ ಕತ್ತಿತಿ?
ಕಟ್ಯಾಕ ಬಂದ್ರಿ, ಕಟ್ರಿ ಇವಾಗ.
ಡೈಲಾಗ್.
ಹಾ
ರೈತರ ಮನ್ಯಾಗ ಇರ್ತೈತಿ ಬಂಡಿ,
ಹೌದು.
ಬಂಡಿ
ಪಂಚಮಿಗೆ ಕಟ್ಟುತ್ತಾರ ಉಂಡಿ.
ಹಾ
ಉಂಡಿ
ಈ ನನ್ನ ಮಗಂದ ಬಾಯಿ ಐತಿ ಬಗ ಬಂಡಿ.
ಬಗ ಬಂಡಿ.
ಏಯ್
ಆದ್ರೂ ಉತ್ತರ ಕರ್ನಾಟಕದೊಳಗ ಧೂಳು ಎಬ್ಸಾಕತ್ತಾನ ನಮ್ಮ ವೀರು ಜಮಖಂಡಿ.
ಯಾತು ಅಣ್ಣ, ಎನ್ ಎಂತ ಟ್ಯಾಲೆಂಟ್ ಅಣ್ಣ ನಿಮ್ಗ, ಸ್ಪಾಟ್ನಾಗ ಹೇಳ್ತಿರಲ್ಲ.
ಏ
ಅವನ್ ತಲೆ ಅಲ್ಲ ಅವನು ಅವನು
ಆ ಬಟಾಟಿ.
ನನ್ನ ತಲೆ ಎಲ್ಲ ಬಟಾಟಿ.
ಬಟಾಟೆ ಅಲ್ಲ ಸೌಂತಿಕಾಯಿ.
ಹಾ ಸೊಂತಿಕಾಯಿ ಇಲ್ಲ ಬದ್ನಿಕಾಯಿ ಮಗನ.
ಯಪ್ಪ ಇವ್ರ್ಯಾರು?
ಹಾ ಅವ್ರ ಅವ್ರ ಆಲ್ರೆಡಿ ಉತ್ತರ ಕರ್ನಾಟಕ ಎಲ್ಲ ಒಂದ್ ಸಿನಿಮಾದಾಗ ಹಾಡಿ ಬಂದವ್ರ ಅದಾರ.
ಹಾ ಬರ್ರಣ ಇಲ್ಲಿ.
ಈಗ ನೆಕ್ಸ್ಟ್ ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಎಲ್ಲ ಜಾಡ್ಸವ್ರ ಅದಾರ.
ಬೇಕಾಗಿಲ್ಲ. ಉತ್ತರ ಕರ್ನಾಟಕದ ಜಾನಪದ ಆಡ್ತೀವಿ, ನಮ್ಮ ಹುಲಿಗಳು ಜಾನಪದ ಕೇಳಿದ್ರೆ ಸಾಕು ನಮಗೆ.
ನಮ್ಮದು ಹೆಚ್ಚುವರಿ ಅಭಿಮಾನ ಪರಭಾಷೆದಲ್ಲಿ ಕಾಣ್ಬೇಕು.
ಬೇಡ.
ಬ್ಯಾಡ ಅಂದ್ರೆ ಡೈಲಾಗ್ ತಗೋತೀನಿ, ತಗೋಲ.
ಹಾ
ತಗೋ.
ರೈತರ ಮನ್ಯಾಗ ಇರ್ತೈತಿ ಹೋರಿ, ಕರ್ನಾಟಕದೊಳಗಿದು ಐತಿ ಸಿಂಹದ ಮರಿ. ಮಂದಿ ಹಾಡಿ ಬಿಟ್ಟಿದ ರಿಕಾರ್ಡ್ ಹಾಡಿ ಧೂಳ್ ಎಬ್ಸಕತ್ತ ನಮ್ಮಣ್ಣ ಮೈಲಾರಿ.
ಹೌದು. ಏನ್ ಡೈಲಾಗ್ ಹೊಡೆದು ಸುಳೆ ಮಗನೇ?
ಅಯ್ಯಯ್ಯೋ ತಗೋರಿ ನಾವು.
ನೀವು ನಗ್ಬ್ಯಾಡ್ರಿ,
ಅಣ್ಣ, ಇವ್ರು ಏನಾಗ್ಬೇಕು ನಿಮ್ಗೆ?
ನಮ್ಮ ಅಪ್ಪ
ಮತ್ತೆ ಅಪ್ಪಗ ಸುಳೆ ಮಗನೇ ಅನ್ನೋದು
ಇದು ಜವಾರಿ ರೀ ಇದು. ಎಲ್ರಿ ಹಾಬ್ರೇಡ್ ಇತ್ತಂದ್ರ ಮಗ ಇರ್ತಿದ್ದ ಎಲ್ರಿ ಒಂದ್ ಕಡೆ.
ಅಲ್ಲ, ಇವನು ಮದುವೆ ಪದುವೆ ಮಾಡ್ತಾ ಇಲ್ಲ?
ಇಲ್ಲಿ ನೋಡಿನ್ರಿ ಐತಿ ನಮ್ಮ ಅಕ್ಕನ ಮಗಳ ಅದಾಳ.
ನೀನ್ ತೊಯ್ಕೊಂಡ್ ಸುಳೆ ಮಗ ಒಂದ್ ದಿವಸ ಮಾಡಲ್ಲ ಏನ್ ಮದ್ವಿ
ಇವತ್ತು ಮಾಡ್ತೀನಿ ಲೇ ಮಗನ, ನಿನ್ ಮದ್ವಿ ಮಾಡಕಂತ ಬಂದಿನಿ ದುರ್ದುಂಡಿಗೆ.
ಇವತ್ತ?
ಹಾ ಅಲ್ಲಿ ಕುತ್ತಾಳಲ್ಲಿ, ಆಗ ಅಲ್ಲಿ ಕುತ್ತಾಳ ನೋಡ ನಮ್ಮ ಅಕ್ಕನ ಮಗಳ.
ಎಲ್ಲೈತಿ ಹಣ್ಣು?
ನೋಡ
ಹಾಕಬೇಡ ನೀನ್ ಆಕಿ ಮೇಲೆ ಕಣ್ಣು.
ನೋಡಕತ್ತಾಳ ಶಂಕರ ನಿನಗ.
ಯಪ್ಪ ಬೇಡಪ್ಪ, ಅವ್ರು ಮಾಡ್ಕೊಳಲ್ಲ.
ಹಾ ಯಾಕ ಅಲ್ಲಲೇ ನಮ್ಮ ಅಕ್ಕನ ಮಗಳು ಫುಲ್ ಗಿಚ್ಚದಾಳ, ಮಾಡ್ಕೋಲ್ಲ ಯಾಕ?
ಬೇಡ. ನೀ ಯಾರಿಗೆ ಮಾಡ್ಕೊಂಡಿ?
ನಾನ ನಾ ಬೌದ್ರ ಗಂಡ ನಿಮ್ಮ ಅವ್ಗ ಮಾಡ್ಕೊಂದಿನಿ.
ಹ್ಮ್ ನಾನು ನಿಮ್ಮ ಅವ್ವ ಮಾಡ್ಕೊತ್ನಲ್ಲ, ಬರೋಬ್ಬರಿ ಆಕತಿ.
ನಮ್ಮ ಅವ್ವ ನಿನಗ ಅಜ್ಜಕ್ಕಾಳ, ನಮ್ಮ ನಮ್ಮ ಅಕ್ಕನ ಮಗಳು ಬೇಡ, ಬೇಕಾದ್ರೆ ನಮ್ಮ ತಂಗಿ ಮಗಳು ಮಾಡ್ಕೋ, ಆಕಿ ನಿನ್ನಟ್ಟ ಅದಾಳ.
ಅದೇ ಬೇಡ, ನನ್ನ ಎದುರು ಬೇಡ, ನಿಮ್ಮ ಅವ್ವ ಮಾಡ್ಕೊಳವ.
ಯಾಕ ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ಚೆಕ್ ಮಾಡಬೇಡ ನನ್ನ ಬಿ ಪಿ.
ಕಟ್ ಮಾಡ್ತೀನಿ ನೀನು ಪಿ ಪಿ
ಶಂಕ್ರ್ಯಾ ನಿಮ್ ಮಗನ ಅದಲ್ಲಿ
ಬೋಳಿ ಮಗನಿ.
ಶಂಕ್ರೆ, ಈ ಸುದ್ದಿ ನಮ್ಮ ಅವ್ವಗೆ ಏನ್ರ ಗೊತ್ತಾತಂದ್ರ ನಿನಗ ಚಪ್ ಚಪ್ ಚಪ್ಪಲೆ ಹೊಡೆದ ನಿನಗ ಮನಿ ಬಿಟ್ಟು ಹೊರಗಾಕ್ತಾಳ.
ಹಾ ಹಾ ನಮ್ಮ ಅವನ ಬೂಟ್ ಬೂಟ್ಲೆ ಹೊಡೆದ ಏನೋ.
ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ತಂದಿಗೆ ಎದುರನ್ನಾಕ್ದಂದ್ರ ಮಗನ ನನ್ನ ಮನ್ಯಾಗ ಇರ್ಬೇಡ, ಹೋಗ್ಬಿಡು ನೀನು.
ಹಲೋ, ಏ ಹನುಮಂತಣ್ಣ, ನಿಮ್ಮ ಮಗಗ್ ನೌಕರಿ ಹತ್ತೈತೆ ಮರ್ಯ.
ಏನಣ್ಣ? ಯಾವ್ದು ನೌಕರಿ?
ಬ್ಯಾಂಕ್ನಾಗ ನೌಕರಿ, ತಿಂಗಳ ಎಂಬತ್ತು ಸಾವಿರ ರೂಪಾಯಿ ಪೇಮೆಂಟ್ ಹೋಗೋಣ.
ತಿಂಗಳ ಎಂಬತ್ತ?
ಹಾ.
ಶಂಕ್ರ್ಯಾ ಬಾ ಒಳಗ ಮಗನ.
ಯಪ್ಪ, ಹಿಡಿ ನಾನು ಬದನಿಕಾಯಿ.
ಈ ಮಗ ಬದ್ನಿಕಾಯಿ ಹಿಡ್ಸಾಕ ಬಂದನ್ರಿ. ಧನ್ಯವಾದಗಳು ಎಲ್ಲರಿಗೂ.
ಓಕೆ, ಬರ್ಲಿ ಚಪಾಳೆ. ಅದ್ಭುತವಾದ.